ಎಲ್ಲರಿಗೂ ಹಾಯ್. ಹಿತವಾದ ಸಿಹಿಜ್ವಾಲೆಯ ಮುಂದುವರೆದ ಭಾಗವಿದು. ಅವಳು ಬಂದೇ ಬರ್ತಾಳೆ, ಮದುವೆಗೆ ಒಪ್ಪಿಗೆ ಹೇಳೇ ಹೇಳ್ತಾಳೆ ಎನ್ನುವ ದೃಢ ವಿಶ್ವಾಸದಲ್ಲೇ ಇದ್ದ ಶೌರ್ಯ ಅವಳನ್ನು ಮದುವೆಯ ಬಗ್ಗೆ ಏನೊಂದು ಪ್ರಶ್ನಿಸದೆ, ಆಯ್ತಾ ಹೆಂಡತಿ, ಯೋಚನೆ ಮಾಡಿದ್ಯಾ? ತಗೋ, ಇದು ನಮ್ಮ ಮದುವೆಯ ಕಾಂಟ್ರಾಕ್ಟ್ ಪೇಪರ್ಸ್, ಇದಕ್ಕೊಂದು ಸಹಿ ಮಾಡಿಬಿಡು ಎಂದು ಮತ್ತೊಂದು ಫೈಲನ್ನು ಅವಳ ಕೈಗೆ ಕೊಡುತ್ತಾನೆ. ಫೈಲ್ ಪಡೆದ ಹೆಣ್ಣು ಮೊದಲನೇ ಕಂಡೀಷನ್ ಓದಿ ಹುಬ್ಬು ಬೆಸೆದು ಅವನೆದುರು ನಿಂತು, ಏನಿದು ನಿನ್ನ ಮೊದಲ ಕಂಡೀಷನ್? ಇಂಥ ದರಿದ್ರ ಕಂಡೀಷನ್ಗೆಲ್ಲ ನಾನು ಒಪ್ಪಲ್ಲ ಎಂದು ಕೋಪದಲ್ಲಿ ನುಡಿದರೆ ಅವಳ ನಡು ಬಳಸಿ ತನ್ನತ್ತ ಸೆಳೆಯುವ ಶೌರ್ಯ, ಮೊದಲನೇ ಕಂಡೀಷನ್ನಲ್ಲಿ ಅಂತಹ ತಪ್ಪೇನಿದೆ ಹೆಂಡತಿ? ಗಂಡನಾಗಿ ನಾನು ನನ್ನ ಹೆಂಡತಿ ನನ್ನೊಂದಿಗೆ ಮಾನಸಿಕವಾಗಿ ದೈಹಿಕವಾಗಿ ಒಂದಾಗಬೇಕು ಅಂತ ಬಯಸೋದು ತಪ್ಪಾ? ನನಗೂ ನನ್ನ ವಂಶೋದ್ಧಾರ ಮಾಡಬೇಕು ಎನ್ನುವ ಆಸೆ ಇರಲ್ವಾ ಎಂದು ಮಾದಕವಾಗಿ ನುಡಿದು ಅವಳ ದುಪಟ್ಟ ಸರಿಸಿ ಅವಳ ಕೊರಳ ಒನಪಿಗೆ ಗಟ್ಟಿಯಾಗಿ ತುಟಿಯೂರುತ್ತಾನೆ. ಒಡನೆಯೇ ಅವನನ್ನು ದೂರಕ್ಕೆ ತಳ್ಳಿದ ಐಕ್ಯ, ಈ ರೀತಿಯ ಆಸೆಯನ್ನೆಲ್ಲ ಇಟ್ಟುಕೊಳ್ಬೇಡ ಶೌರ್ಯ. ನೀನು ನನ್ನನ್ನು ಈ ರೀತಿ ಇಕ್ಕಟ್ಟಿಗೆ ಸಿಲುಕಿಸಿ ಮದುವೆಯಾಗಬಹುದು ಅಷ್ಟೇ ಹೊರತು ನನ್ನ ದೇಹವನ್ನು ಪಡೆಯಲು ಸಾಧ್ಯವೇ ಇಲ್ಲ. ಹಾಗೂ ಒಂದು ವೇಳೆ ನೀನು ಬಲವಂತವಾಗಿ ನನ್ನನ್ನು ಪಡೆದೇ ತೀರುತ್ತೇನೆ ಎನ್ನುವುದಾದರೆ ಈ ಐಕ್ಯ ಕೂಡ ಅವಳ ಬದುಕಿಗೆ ವಿದಾಯ ಹೇಳುತ್ತಾಳೆ ಅಷ್ಟೇ ಹೊರತು ಯಾವುದೇ ಕಾರಣಕ್ಕೆ ನಿನ್ನೊಂದಿಗೆ ದೈಹಿಕವಾಗಿ ಮಾನಸಿಕವಾಗಿ ಒಂದಾಗಲು ಸಾಧ್ಯವೇ ಇಲ್ಲ. ನನ್ನ ಮನೆಯವರಿಗೋಸ್ಕರ ನಿನ್ನೊಂದಿಗೆ ಮದುವೆಯಾಗಲು ಒಪ್ಪಿದ್ದೀನಿ ಅಷ್ಟೇ ಎಂದವಳು ಉಳಿದ ಕಂಡೀಷನ್ಗಳನ್ನು ನೋಡುತ್ತಾ, ನಿನ್ನ ಹೆಂಡತಿಯಾಗಿ ಎಲ್ಲ ಕರ್ತವ್ಯವನ್ನು ಮಾಡಬೇಕಾ? ಅಂದರೆ ಮನೆ ಕೆಲಸ ತಾನೇ ಮಾಡ್ತೀನಿ ಬಿಡು. ಹೊರಗಿನ ಪ್ರಪಂಚಕ್ಕೆ ನಿನ್ನ ಹೆಂಡತಿಯಾಗಿಯೇ ತೋರಿಸಿಕೊಳ್ಬೇಕಾ? ಹೊರಗಿನ ಪ್ರಪಂಚಕ್ಕೆ ನಿನ್ನ ಹೆಂಡತಿಯಾಗಿ ತೋರಿಸಿಕೊಳ್ಳುವುದರಲ್ಲಿ ನನಗೆ ಸಮಸ್ಯೆ ಇಲ್ಲ. ಆದರೆ ಮನೆಯೊಳಗೆ ಮಾತ್ರ ನಿನಗೂ ನನಗೂ ಸಾಮಾಜಿಕ ಅಂತರ ಕಡ್ಡಾಯ. ನೀನು ಹೇಳಿದಂತೆ ಕೇಳಬೇಕಾ? ಎಂದಿಗೂ ನಿನ್ನ ವಿರುದ್ಧ ಮಾತನಾಡುವ ಹಾಗಿಲ್ಲ. ಅದೆಲ್ಲ ಆಗಲ್ಲ, ಈ ಐಕ್ಯ ಯಾವಾಗಲೂ ಒಂದೇ ರೀತಿಯಲ್ಲೇ ಇರ್ತಾಳೆ ಎನ್ನುತ್ತಿದ್ದ ಹುಡುಗಿಯ ಕೈಯಿಂದ ಫೈಲನ್ನು ಕಸಿದುಕೊಂಡ ಶೌರ್ಯ, ಅದೆಲ್ಲ ಸಾಧ್ಯವಿಲ್ಲ, ಕಂಡೀಷನ್ ಹಾಕ್ತಾ ಇರೋನು ನಾನು, ಅದನ್ನು ನೀನು ಒಪ್ಪಿಕೊಳ್ಬೇಕು ಹೊರತು ನೀನು ಹೇಳುವ ಕಂಡೀಷನ್ಗೆ ನಾನು ತಲೆಯಾಡಿಸುವುದಿಲ್ಲ. ನೀನು ಈ ರೀತಿ ಯಾವ ಕಂಡೀಷನ್ ಒಪ್ಪಿಕೊಳ್ಳುವುದಿಲ್ಲ ಎನ್ನುವುದಾದರೆ ನಿನ್ನನ್ನು ಮದುವೆಯಾಗಿ ನಾನೇನು ಪೂಜೆ ಮಾಡಬೇಕಾ ಎಂದು ಕೋಪದಲ್ಲಿ ಪ್ರಶ್ನಿಸಿದರೆ, ನೋಡು ಶೌರ್ಯ, ನೀನು ನನ್ನ ಮದುವೆ ಆಗಬೇಕಾ? ಆಗ್ತೀನಿ, ಆದರೆ ನಿನ್ನ ಹೆಂಡತಿಯಾಗಿ ನಿನಗೆ ಯಾವ ಸುಖವನ್ನು ಸಹ ಕೊಡಲ್ಲ. ಹೊರಗಿನ ಪ್ರಪಂಚಕ್ಕೆ ನಿನ್ನಂತಹ ರಾಕ್ಷಸ, ಸಿಕ್ಕ ಸಿಕ್ಕ ಹುಡುಗಿಯರ ಜೊತೆ ತಿರುಗುವ ಲಂಪಟನ ಹೆಂಡತಿ ಎಂದು ಗುರುತಿಸಿಕೊಳ್ಬೇಕಾ? ಗುರುತಿಸಿಕೊಳ್ತೀನಿ. ಅದಕ್ಕಿಂತ ಹೆಚ್ಚಿನದನ್ನು ನನ್ನಿಂದ ನಿರೀಕ್ಷಿಸಬೇಡ. ಅಷ್ಟಕ್ಕೂ ನಿನಗೇನು ಹುಡುಗಿಯರ ಬರವಾ? ಅದೆಷ್ಟು ಹುಡುಗಿಯರ ಸಂಘ ಸುಖ ಅನುಭವಿಸಿದ್ದೀಯೋ ಎಂದು ರೋಷದಿಂದ ನುಡಿಯುವ ಐಕ್ಯಳನ್ನು ಬಿರುಸಾಗಿ ತನ್ನ ಬೆಡ್ ಮೇಲೆ ತಳ್ಳಿದ ಶೌರ್ಯ ಅವಳ ಮೇಲೆ ಬಿದ್ದು, ಏನೇ ಕಂಡೀಷನ್ ಹಾಕುವ ಸ್ಥಿತಿಯಲ್ಲಿರುವವನು ನಾನು, ನಾನು ಏನೇ ಹೇಳಿದರೂ ತಲೆ ತಗ್ಗಿಸಿ ಮಾಡಬೇಕಾದ ಸ್ಥಿತಿಯಲ್ಲಿರುವವಳು ನೀನು. ಆದರೂ ನಿನ್ನ ದರ್ಪವನ್ನು ಮಾತ್ರ ಬಿಡಲ್ಲ ಅಲ್ವಾ? ನಿನ್ನ ಈ ಕೊಬ್ಬನ್ನು ಇಳಿಸದೆ ಹೋದರೆ ನಾನು ಶೌರ್ಯನೇ ಅಲ್ಲ.
ನನಗೆ ನಿನ್ನೊಂದಿಗೆ ಮದುವೆಯೂ ಬೇಡ, ನಿನ್ನ ತಮ್ಮನನ್ನು ಮರಳಿ ಕಾಲೇಜಿಗೆ ಕಳುಹಿಸುವುದೂ ಇಲ್ಲ, ನಿನ್ನ ಅಕ್ಕನ ಮದುವೆಯೂ ನಡೆಯುವುದಿಲ್ಲ. ಹಾಗೆ ನಿನ್ನ ಹೆತ್ತವರ ಬಳಿ ನಿನ್ನ ಅಕ್ಕ ಮತ್ತು ತಮ್ಮನ ಈಗಿನ ದುಸ್ಥಿತಿಯ ವಿವರವನ್ನು ನಾನೇ ಎಳೆ ಎಳೆಯಾಗಿ ಬಿಡಿಸುತ್ತೇನೆ, ಸರಿಯಾ? ಹೋಗು ಎಂದು ಅವಳನ್ನು ತಳ್ಳುತ್ತಾನೆ. ಎದ್ದು ಕುಳಿತ ಐಕ್ಯ ಕೋಪದಿಂದ ಅವನನ್ನೇ ನೋಡಲು, ಈ ನಿನ್ನ ಕೋಪ ನನ್ನನ್ನು ಸುಟ್ಟು ಭಸ್ಮ ಮಾಡುವುದಿಲ್ಲ ಹೆಂಡತಿ, ಹೋಗಿ ನಿನ್ನ ಅಕ್ಕನ ಮದುವೆಯ ತಯಾರಿ ಮಾಡ್ಕೊ, ಜೊತೆ ಜೊತೆಗೆ ನಿನ್ನ ಮನೆಯವರೆಲ್ಲರ ಸಾವಿನ ತಯಾರಿಯನ್ನು ಸಹ ಮಾಡ್ಕೊ. ಯಾಕೆಂದರೆ ಮಗಳ ಬಾಳು ಹಾಗೆ ಮಗನ ಬಾಳು ಹೀಗೆ ಎಂದು ತಿಳಿದ ಯಾವ ತಂದೆ ತಾಯಿ ಕೂಡ ಜೀವಂತವಾಗಿರುವುದಿಲ್ಲ. ಅದರಲ್ಲೂ ನಿನ್ನ ತಂದೆ ಈಗಾಗಲೇ ಪೇಷೆಂಟ್, ಇನ್ನು ನಿಮ್ಮಮ್ಮ ಓದು ಬರಹ ಅರಿಯದ ಅನಕ್ಷರಸ್ಥೆ ಮುಗ್ದೆ, ಇಬ್ಬರು ಒಂದೇ ಸಲ ಎದೆ ಹೊಡ್ಕೊಂಡು ಸಾಯ್ತಾರೆ. ಹಾಗಾಗಿ ಈಗಲೇ ಮದುವೆಯ ಜೊತೆಗೆ ಸಾವಿನ ತಯಾರಿಯನ್ನು ಮಾಡಿಕೊಂಡು ಬಿಡು. ಮದುವೆಯಂತೂ ನಡೆಯೋದಿಲ್ಲ, ಕೊನೆ ಪಕ್ಷ ಸಾವಿನ ಮೆರವಣಿಗೆಯಾದರೂ ಅದ್ಧೂರಿಯಾಗಿ ನಡೆಯಲಿ ಹೆಂಡ್ತಿ ಎಂದು ವ್ಯಂಗ್ಯವಾಗಿ ಹೇಳುತ್ತಾನೆ ಶೌರ್ಯ. ಶೌರ್ಯ, ಪ್ಲೀಸ್ ನನ್ನನ್ನು ಅರ್ಥ ಮಾಡ್ಕೋ, ಯಾಕಿಷ್ಟು ಹಿಂಸೆ ಕೊಡ್ತಾ ಇದೆಯಾ? ನೀನೇ ಹೇಳ್ದಂತೆ ಮದುವೆಗೆ ಒಪ್ಪಿಗೆ ಕೊಡ್ತಾ ಇದ್ದೀನಿ ತಾನೇ. ಆದರೆ ನನ್ನ ಮನಸ್ಸಲ್ಲಿ ನೀನಿಲ್ಲ, ಮನಸ್ಸಲ್ಲಿ ನಿನ್ನ ಅಣ್ಣನನ್ನು ಇಟ್ಕೊಂಡು ನಿನಗೆ ನನ್ನ ದೇಹವನ್ನು ಹೇಗೆ ಒಪ್ಪಿಸಲಿ? ನೀನೇ ಅರ್ಥ ಮಾಡ್ಕೋ ಶೌರ್ಯ, ಆ ರೀತಿ ಮಾಡಿದರೆ ನಾನು ವ್ಯಭಿಚಾರಿ ಆಗಲ್ವಾ ಎನ್ನುತ್ತಿದ್ದ ಐಕ್ಯ ಕಣ್ಣು ತುಂಬಿಕೊಂಡರೆ, ಹೋಗಲಿ ಬಿಡು ಹೆಂಡ್ತಿ, ಅಳಬೇಡ. ನಾನು ಆಗಲೇ ಹೇಳ್ದಂತೆ ನೀನು ಈಗ ಅತ್ತು ಅತ್ತು ನಿನ್ನ ಕಣ್ಣೀರನ್ನು ಖಾಲಿ ಮಾಡಬೇಡ, ಮುಂದೆ ಉಪಯೋಗಕ್ಕೆ ಬರುತ್ತೆ. ಈಗೇನು ಮದುವೆ ನಂತರ ನೀನು ನನ್ನೊಂದಿಗೆ ಸಂಸಾರ ಮಾಡಲು ಇಷ್ಟವಿಲ್ವಾ? ಹೋಗಲಿ ಬಿಡು, ಅದಕ್ಕೂ ನಾನು ಒಪ್ಪಿಗೆ ಕೊಡ್ತೀನಿ. ಆದರೆ ಅದರ ಬದಲು ನಾನು ಹಾಕುವ ಮತ್ತೊಂದು ಕಂಡೀಷನ್ಗೆ ನೀನು ಒಪ್ಪಿಕೊಳ್ಳಲೇಬೇಕು, ಇಲ್ಲವಾದರೆ ನಾನು ಹೇಳಿದಂತೆಯೇ ಮಾಡುವ ಮಗ ಎನ್ನುತ್ತಾನೆ ಶೌರ್ಯ. ತಕ್ಷಣ ತನ್ನ ಕಣ್ಣೊರೆಸಿಕೊಂಡ ಐಕ್ಯ, ನಿನ್ನೊಂದಿಗೆ ಸಂಸಾರ ಮಾಡುವುದು ಒಂದನ್ನು ಬಿಟ್ಟು ಬೇರೆ ಯಾವ ಕಂಡೀಷನ್ ಹಾಕಿದರೂ ನನಗೆ ಒಪ್ಪಿಗೆ ಎಂದಾಗ ವಿಜಯದ ನಗು ಮೂಡಿತ್ತು ಶೌರ್ಯನ ತುಟಿಯಲ್ಲಿ. ತಕ್ಷಣ ತನ್ನ ಕಬೋರ್ಡ್ನಿಂದ ಮತ್ತೊಂದು ಫೈಲ್ ತೆಗೆದವನು, ಇದು ಎಷ್ಟನೇ ಫೈಲ್ ಹೇಳು? ನಾಲ್ಕನೇ ಮತ್ತು ಮುಖ್ಯವಾದ ಫೈಲ್ ಹೆಂಡ್ತಿ, ತಗೋ, ಇದನ್ನು ಓದಿ ಈ ಕಾಂಟ್ರಾಕ್ಟ್ ಪೇಪರ್ಗೆ ಸೈನ್ ಮಾಡು ಎನ್ನುತ್ತಾನೆ. ಆ ಫೈಲ್ ಪಡೆದ ಐಕ್ಯ ಅದನ್ನು ತೆರೆಯುವ ಮುನ್ನವೇ, ಹೆದರಬೇಡ ಹೆಂಡ್ತಿ, ಇದರಲ್ಲಿ ಅಂಥ ದೊಡ್ಡ ಬಾಂಬ್ ಏನೂ ಇಲ್ಲ. ನೀನು ನನ್ನ ಸಿನಿಮಾದ ನಾಯಕಿಯಾಗಿ ಆ್ಯಕ್ಟಿಂಗ್ ಮಾಡಬೇಕು ಎನ್ನುವ ಕಾಂಟ್ರಾಕ್ಟ್ ಪೇಪರ್ಸ್ ಅಷ್ಟೇ ಇರೋದು. ನಾನು ಅವತ್ತು ಹೇಳಿದಂತೆ ನೀನು ನನ್ನ ಹೀರೋಯಿನ್, ಅದು ಸಿನಿಮಾಗಾದರೂ ಸರಿಯೇ ಬಾಳಿಗಾದರೂ ಸರಿಯೇ. ಹಾಗಂತ ನೀನೇನು ಫ್ರೀಯಾಗಿ ಆ್ಯಕ್ಟಿಂಗ್ ಮಾಡೋದು ಬೇಡ, ಅದಕ್ಕಾಗಿ ನಿನಗೆ ಹಣ ಕೊಡ್ತೀನಿ. ಅವತ್ತು ನೀನು ಆ ಬಾಂಬೆ ಹೀರೋಯಿನ್ನ ಓಡಿಸಿದೆ ನೋಡು, ಅದೇ ಪಾತ್ರವನ್ನು ನೀನು ಮಾಡಬೇಕು ಎನ್ನುವ ಶೌರ್ಯನ ಗಂಭೀರ ಮುಖವನ್ನೇ ನೋಡುವ ಐಕ್ಯ, ಥೂ, ಅದೆಲ್ಲಿಂದ ಗಂಟು ಬಿದ್ದನೋ ಈ ಕೇಡಿ ಬಡಿ ಮಗ, ನನಗೆ ಏನು ಇಷ್ಟವಿಲ್ವೋ ಅದನ್ನೇ ಮಾಡುವಂತೆ ಒತ್ತಡ ಹಾಕ್ತಾ ಇದ್ದಾನೆ. ಇವನೊಂದಿಗೆ ಮದುವೆ ಆಗ್ತಾ ಇರೋದೇ ದೊಡ್ಡ ಸಂಕಟ, ಅದಲ್ಲದೆ ಸಿನಿಮಾ ಬೇರೆ ಮಾಡಬೇಕಂತೆ. ನನಗೆ ಆ್ಯಕ್ಟಿಂಗ್ ಬರಲ್ಲ, ಇವನು ಸುಮ್ಮನೆ ನಷ್ಟ ಮಾಡ್ಕೋತಾನೆ.
ನನ್ನನ್ನು ಮದುವೆಯಾಗಿ ಇವನ ಜೀವನದ ಜೊತೆಗೆ ನನ್ನನ್ನು ಹೀರೋಯಿನ್ ಆಗಿ ಹಾಕಿಕೊಂಡು ಸಿನಿಮಾ ಮಾಡಿ ದುಡ್ಡನ್ನು ಕೂಡ ನಷ್ಟ ಮಾಡಿಕೊಳ್ತಾನೆ ಎಂದು ಮನದಲ್ಲೇ ಮಾತಾಡಿ, ನೋಡು ಶೌರ್ಯ, ನನಗೆ ಈ ಆ್ಯಕ್ಟಿಂಗ್ ಎಲ್ಲ ಆಗಿ ಬರುವುದಿಲ್ಲ. ನಾನೇನಿದ್ರೂ ಬರೀ ಪ್ರೇಕ್ಷಕಿ ಮಾತ್ರ. ಸಿನಿಮಾ ಪ್ರೊಡ್ಯೂಸರ್ ಆಗಿ ಆ ಸಿನಿಮಾಗೆ ಬಂಡವಾಳ ಹೂಡುವ ನೀನು ನಿನ್ನ ಬಂಡವಾಳ ದುಪ್ಪಟ್ಟಾಗಿ ಲಾಭ ಸಿಗಬೇಕು ಅಂತ ಯೋಚಿಸಬೇಕೇ ಹೊರತು ಆ್ಯಕ್ಟಿಂಗ್ನ ಗಂಧಗಾಳಿ ಗೊತ್ತಿಲ್ಲದ ನನ್ನಂಥವರನ್ನು ಸಿನಿಮಾಗೆ ಹಾಕಿಕೊಂಡು ನಷ್ಟ ಯಾಕೆ ಅನುಭವಿಸುತ್ತೀಯಾ ಎಂದು ಒಳ್ಳೆಯ ರೀತಿಯಲ್ಲಿ ಹೇಳುವ ಪ್ರಯತ್ನ ಮಾಡಿದರೆ, ನಷ್ಟನೋ ಲಾಭನೋ ಅದು ನನಗೆ ಬಿಟ್ಟಿದ್ದು, ಅದರ ಯೋಚನೆ ನಿನಗೆ ಬೇಕಿಲ್ಲ. ಒಂದೋ ಮದುವೆಯಾಗಿ ನನ್ನ ಹೆಂಡತಿಯಾಗಿ ನನಗೆ ಸುಖ ಕೊಡು, ನನ್ನ ಮಕ್ಕಳಿಗೆ ತಾಯಿಯಾಗು, ಅಥವಾ ನನ್ನನ್ನು ಮದುವೆಯಾಗಿ ನನ್ನ ಸಿನಿಮಾಗೆ ನಾಯಕಿಯಾಗಿ ಆ್ಯಕ್ಟಿಂಗ್ ಮಾಡು. ಉಳಿದದ್ದು ನಿನಗೆ ಬಿಟ್ಟಿದ್ದು. ಎರಡರಲ್ಲಿ ಒಂದು ನಡೆಯಲೇಬೇಕು, ಇಲ್ಲವಾದರೆ ನಿನ್ನ ದಾರಿ ನಿಂಗೆ, ನನ್ನ ದಾರಿ ನನಗೆ ಎನ್ನುತ್ತಾ ಆರಾಮಾಗಿ ಕುಳಿತು ಸಿಗರೆಟ್ ಸೇದುತ್ತಾನೆ ಶೌರ್ಯ. 5 ನಿಮಿಷ ಸುಮ್ಮನಿದ್ದ ಐಕ್ಯ, ಏನೋ ಹುಡುಗ ನೋಡೋಕೆ ಚೆನ್ನಾಗಿದ್ದಾನೆ, ಬುದ್ಧಿ ಪಕ್ಕಾ ವಿಲಂದೇ ಆದರೂ ಹೀರೋ ಥರ ಇದ್ದಾನೆ ಅಂದ್ಕೊಂಡು ಒಳ್ಳೆಯ ಬುದ್ಧಿ ಮಾತು ಹೇಳಿದರೆ ಕೇಳಲ್ಲ ಅಂತೀಯ ನೀನು ಅಂದರೆ ನಾನು ತಾನೇ ಇನ್ನೇನು ಮಾಡೋಕ್ಕೆ ಸಾಧ್ಯ? ನನ್ನನ್ನು ಹೀರೋಯಿನ್ ಮಾಡಿಕೊಂಡ್ರೆ ಗ್ಯಾರಂಟಿ ನಿನ್ನ ಸಿನಿಮಾ ಒಂದು ವಾರ ಕೂಡ ಓಡಲ್ಲ. ಆದರೂ ನೀನು ಇಷ್ಟು ಹಠ ಮಾಡ್ತೀಯಾ ಅಂದರೆ ಅದೇ ಆಗಲಿ ಬಿಡು. ಈಗೇನು ನಿನ್ನ ಸಿನಿಮಾಗೆ ನಾನು ಹೀರೋಯಿನ್ ಆಗಿ ಒಪ್ಪಿಗೆ ಕೊಟ್ಟು ಇದಕ್ಕೆ ಸಹಿ ಮಾಡಿ ಸಾಯಬೇಕು ತಾನೇ, ಸಾಯ್ತೀನಿ ಎಂದು ಐಕ್ಯಾಚಂದ್ರನ್ ಎಂದು ಸಹಿ ಹಾಕಿದ ಫೈಲನ್ನು ಶೌರ್ಯನಿಗೆ ಕೊಡುತ್ತಾಳೆ. ಅವಳಿಂದ ಫೈಲ್ ಪಡೆದ ಶೌರ್ಯನ ಮುಖದಲ್ಲಿ ಮೂಡಿದ ಕುಟಿಲ ನಗೆಯ ಅರ್ಥ ತಿಳಿಯಲಿಲ್ಲ ಅವಳಿಗೆ. ಅವಳು, ಸರಿ ಈಗ ಎಲ್ಲ ಆಯಿತು ತಾನೇ, ಬಂದು ನನ್ನ ತಮ್ಮನ ಕಾಲೇಜಿನಲ್ಲಿ ಮಾತಾಡಿ ಐಶು ಮದುವೆಯ ಬಗ್ಗೆಯೂ ಸರಿ ಮಾಡು ಬಾ. ನಾಡಿದ್ದು ನನ್ನ ಅಕ್ಕನ ಮದುವೆಯಾದ ನಂತರ ನಾನು ನಿನ್ನೊಂದಿಗೆ ಮದುವೆ ಆಗ್ತೀನಿ ಅಂದರೆ, ನೋ ರೌಡಿ ಬೇಬೆ, ಮೊದಲು ನಮ್ಮಿಬ್ಬರು ಮದುವೆ ಆಗಬೇಕು, ನಂತರ ಉಳಿದದ್ದು. ಇವತ್ತು ನಾವಿಬ್ಬರು ಮದುವೆಯಾಗಿ ಮೊದಲು ನಮ್ಮ ಮನೆಗೆ, ನಂತರ ನಿಮ್ಮ ಮನೆಗೆ ಹೋಗ್ತೀವಿ. ನಾಳೆ ನಮ್ಮಿಬ್ಬರ ಮದುವೆಯ ಬಗ್ಗೆ ಮತ್ತು ನನ್ನ ಸಿನಿಮಾದ ಹೀರೋಯಿನ್ ನೀನೇ ಎನ್ನುವುದರ ಬಗ್ಗೆ ನಾನೊಂದು ಪ್ರೆಸ್ ಮೀಟ್ ಮಾಡ್ತೀನಿ. ಅದರ ನಂತರ ನಿನ್ನ ತಮ್ಮನ ಕಾಲೇಜಿಗೆ ಹೋಗೋದು, ಅದರ ನಂತರ ನಿನ್ನ ಅಕ್ಕನ ಮದುವೆಯ ಬಗ್ಗೆ ಮಾತಾಡೋದು ಎನ್ನುವ ಶೌರ್ಯನ ಮಾತಿಗೆ ಒಪ್ಪದ ಐಕ್ಯ, ಹೀಗೆ ದಿಢೀರಂತ ಮದುವೆ ಅಂದರೆ ನನಗೆ ಕಷ್ಟ ಆಗುತ್ತೆ ಶೌರ್ಯ, ನಾನು ಮನೆಯಲ್ಲಿ ಹೇಳಬೇಕು, ಅದಕ್ಕೂ ಮೊದಲು ಅಕ್ಕನ ಮದುವೆ ಮಾಡೋಣ ಎಂದರೂ ಸುತಾರಾಮ್ ಒಪ್ಪಲೇ ಇಲ್ಲ ಶೌರ್ಯ. ಕೊನೆಗೆ ವಿಧಿ ಇಲ್ಲದೆ ಅಟ್ಲೀಸ್ಟ್ ನನ್ನ ಅಚ್ಚ ಅಮ್ಮನನ್ನಾದರೂ ಕರ್ಕೊಂಡು ಬರ್ತೀನಿ ಎಂದರೂ ಅದಕ್ಕೂ ಒಪ್ಪದ ಶೌರ್ಯ, ಅದೆಲ್ಲ ಏನೂ ಬೇಕಾಗಿಲ್ಲ, ಅದರಿಂದ ಲೇಟ್ ಆಗುತ್ತೆ, ಮೊದಲು ನಮ್ಮ ಮದುವೆ ನಡೆಯಲಿ, ನಿನ್ನ ಮನೆಯವರ ಹತ್ತಿರ ಏನು ಬೇಕಾದರೂ ಸುಳ್ಳು ಹೇಳ್ಕೊ, ನನಗೇನು ಬೇಸರವಿಲ್ಲ, ನಾಳೆ ಬೆಳಗ್ಗೆ ಪ್ರೆಸ್ ಮೀಟ್ ಮಾಡಿ ನಾಳೆ ಸಂಜೆಗೆ ದೊಡ್ಡದಾಗಿ ಪಾರ್ಟಿ ಕೊಡ್ತೀನಿ ಎಂದಾಗ, ಹಾಗಾದರೆ ನಮ್ಮ ಮದುವೆಗೆ ಯಾರ ಸಾಕ್ಷಿಯೂ ಬೇಡ ಅಂತ ಹೇಳ್ತಾ ಇದೀಯಾ? ಇದ್ಯಾವ ರೀತಿಯ ಮದುವೆ ಆಯಿತು ಎಂದು ಐಕ್ಯ ಪ್ರಶ್ನಿಸಿದಾಗ, ನನಗೆ ಅರ್ಜೆಂಟಾಗಿ ಇವತ್ತೇ ಈಗಲೇ ನಿನ್ನನ್ನು ಮದುವೆ ಆಗಬೇಕು ಅಷ್ಟೇ, ಬೇಕಾದರೆ ನಾಳೆ ಮದುವೆಯ ಪಾರ್ಟಿ ದಿನ ಕೂಡ ಎಲ್ಲರೆದುರು ಇನ್ನೊಮ್ಮೆ ನಿನಗೆ ತಾಳಿ ಕಟ್ಟಿ ಮದುವೆ ಆಗ್ತೀನಿ, ಆದರೆ ಇವತ್ತು ಮದುವೆ ಆಗಲೇಬೇಕು ಎಂದು ಹಠ ಮಾಡುತ್ತಾನೆ ಹೊರತು ಅವನ ಹಠದ ಹಿಂದಿನ ಕಾರಣವನ್ನು ಮಾತ್ರ ಹೇಳಲ್ಲ ಶೌರ್ಯ.
ಮತ್ತೆ ಅವನ ಹಠಕ್ಕೆ ಮಣಿದ ಐಕ್ಯ, ಸರಿ, ನೀನು ಹೇಗೆ ಹೇಳ್ತೀಯ ಹಾಗೆ ಮಾಡ್ತೀನಿ, ಈಗ ನಾವು ಮದುವೆ ಆಗುವುದಾದರೂ ಎಲ್ಲಿ ಎಂದಾಗ ಅವಳನ್ನು ಒಂದು ರೂಮಿಗೆ ಕರೆದುಕೊಂಡು ಹೋದವನು ಮದುವೆಯ ಹೆಣ್ಣಿನ ವಸ್ತ್ರಾಭರಣಗಳನ್ನೆಲ್ಲ ಕೊಟ್ಟು, ನೀನು ರೆಡಿಯಾಗು, ನಾನು ಕರೆದುಕೊಂಡು ಹೋಗ್ತೀನಿ ಎನ್ನುತ್ತಾನೆ. ಒಲ್ಲದ ಮನಸ್ಸಿನಿಂದಲೇ ಅವನು ಕೊಟ್ಟಿದ್ದ ಕೆಂಬಣ್ಣದ ದುಬಾರಿ ಲೆಹಂಗವನ್ನು ಧರಿಸಿದ ಐಕ್ಯ ಯಾವ ಮೇಕಪ್ ಕೂಡ ಮಾಡಲ್ಲ. ಕೇವಲ ಒಂಟಿ ಜಡೆ ಹಾಕಿ ಹಣೆಗೊಂದು ಬಿಂದಿ ಇಟ್ಟು ಆಚೆಗೆ ಹೋದರೆ ಅವಳನ್ನು ಆ ರೀತಿ ನೋಡಿ ಹುಬ್ಬುಗಂಟು ಮಾಡಿದ ಶೌರ್ಯ, ನನ್ನ ಹೆಂಡತಿ ಇಷ್ಟು ಸಪ್ಪೆ ಆಗಿದರೆ ನನಗೆ ಇಷ್ಟವಾಗುವುದಿಲ್ಲ ಎನ್ನುತ್ತಾ ಮತ್ತೆ ಅವಳನ್ನು ಅದೇ ರೂಮಿಗೆ ಕರೆದುಕೊಂಡು ಬಂದು ತಾನೇ ಅವಳ ಮುಖಕ್ಕೆ ಕ್ರೀಮ್ ಪೌಡರ್ ಹಚ್ಚಿ, ಕಣ್ಣಿಗೆ ಗಾಢವಾದ ಕಾಡಿಗೆ ಬಳಿದು, ತುಟಿಗೂ ಕೆಂಬಣ್ಣದ ಲಿಪ್ಸ್ಟಿಕ್ ಹಚ್ಚಿ, ಕಿವಿಯ ಹಿಂಭಾಗಕ್ಕೆ ಒಂದು ದೃಷ್ಟಿಬಟ್ಟನ್ನು ಕೂಡ ಇಟ್ಟು, ಈಗ ಪರ್ಫೆಕ್ಟ್, ಬಾ ಹೋಗೋಣ ಎಂದು ಅವಳನ್ನು ಕಾರಿನಲ್ಲಿ ಕೂರಿಸಿಕೊಂಡು ಹೋಗುತ್ತಾನೆ. ಅರ್ಧ ಗಂಟೆಯ ನಂತರ ಯಾವುದೋ ಒಂದು ಪುಟ್ಟ ಮನೆಯ ಎದುರು ಕಾರು ನಿಲ್ಲಿಸಿ, ಬಾ ಹೆಂಡ್ತಿ ಎಂದು ಅವಳ ಕೈ ಹಿಡಿದು ಗೇಟ್ ತೆರೆದು ಮನೆಯ ಹಿಂಭಾಗಕ್ಕೆ ಹೋದವನು ಅವಳನ್ನು ಒಂದು ಸಮಾಧಿಯ ಎದುರು ನಿಲ್ಲಿಸಿ ತಾನೇ ಆ ಸಮಾಧಿಯನ್ನೆಲ್ಲ ಸ್ವಚ್ಛ ಮಾಡಿ ಅದರ ಮೇಲೆ ಹೂವನ್ನು ಇಟ್ಟು, ಅಮ್ಮ ನೋಡಿಲ್ಲಿ, ನಿನ್ನ ಸೊಸೆಯನ್ನು ಕರ್ಕೊಂಡು ಬಂದಿದ್ದೀನಿ. ಇವಳೇ ನಿನ್ನ ಸೊಸೆ, ಅಂದರೆ ನನ್ನ ಹೆಂಡತಿ ಐಕ್ಯ ಅಂತ ಇವಳ ಹೆಸರು. ನೋಡು ಎಷ್ಟು ಚಂದ ಇದ್ದಾಳೆ ಅಲ್ವಾ ಎನ್ನುತ್ತಾನೆ. ಹೇಮಲತಾ ಎಂದು ಬರೆದಿದ್ದ ಹೆಸರನ್ನು ಓದಿದ ಐಕ್ಯ, ನಿಮ್ಮಮ್ಮನ ಹೆಸರು ಹೇಮಲತಾನಾ, ಇದು ಅವರ ಸಮಾಧಿಯಾ ಎಂದಾಗ ಹೌದೆನ್ನುವ ಶೌರ್ಯ, ನಮ್ಮಿಬ್ಬರ ಮದುವೆ ನನ್ನ ಅಮ್ಮನ ಎದುರು ನಡೆಯುತ್ತದೆ ಹೆಂಡತಿ, ಇವರಿಗಿಂತ ದೊಡ್ಡ ಸಾಕ್ಷಿ ಬೇಕಿಲ್ಲ ನನಗೆ ಎನ್ನುತ್ತಾ ಅಲ್ಲಿಯೇ ಪುಟ್ಟ ಅಗ್ನಿಕುಂಡ ರೆಡಿ ಮಾಡಿದವನು ಅದಕ್ಕೆ ಬೆಂಕಿ ಹಚ್ಚಿ ಬಾರೆ ಹೆಂಡತಿ ಮದುವೆ ಆಗೋಣ ಎಂದು ಕರೆದಾಗ, ನೀನೇನು ಸೈಕೋನಾ, ಈ ರೀತಿ ಯಾರಾದರೂ ಮದುವೆ ಆಗ್ತಾರಾ ಶೌರ್ಯ ಎನ್ನುವ ಐಕ್ಯಳನ್ನು ತಡೆಯುತ್ತಾ, ಲೇಟಾಗಿ ಅರ್ಥ ಮಾಡಿಕೊಂಡೆ ನೀನು, ಪರವಾಗಿಲ್ಲ ಬಿಡು, ಹೌದು ನಾನು ಸೈಕೋನೇ, ಮತ್ತು ನಾನು ನನ್ನಿಷ್ಟ ಬಂದಂತೆ ಮದುವೆ ಆಗೋದು ಎಂದವನು ಅವಳ ಕೈ ಹಿಡಿದು ಅಗ್ನಿಕುಂಡದ ಎದುರು ನಿಲ್ಲಿಸಿ, ಮೊದಲು ತಾಳಿ ಕಟ್ಲಾ ಅಥವಾ ಸಿಂಧೂರ ಇಡ್ಲಾ ಎಂದು ಪ್ರಶ್ನಿಸಿದರೆ ಅವಳಿಗೆ ಮನದೊಳಗಿನ ದುಃಖ ಒತ್ತರಿಸಿಕೊಂಡು ಬಂದಿತ್ತು. ಆದರೆ ಅವಳ ಅಳುವನ್ನು ಕಂಡು, ಅರೆ ಹೆಂಡ್ತಿ, ನೀನು ಯಾಕೆ ಅಳ್ತಾ ಇದೀಯಾ? ವೆರಿ ಬ್ಯಾಡ್ ಹೆಂಡ್ತಿ, ನಮ್ಮ ಮದುವೆ ಸಮಯದಲ್ಲಿ ನೀನು ಹೀಗೆ ಅತ್ತರೆ ನನ್ನ ಮನಸ್ಸಿಗೆ ನೋವಾಗುತ್ತೆ ಗೊತ್ತಾ? ಅಲ್ಲದೆ ನಿನ್ನಂಥ ರೌಡಿ ಬೇಬಿಗೆ ಈ ಅಳುವೆಲ್ಲ ಸೂಟ್ ಆಗಲ್ಲ ಎಂದವನ ವ್ಯಂಗ್ಯದ ನಗು ಕಂಡು ಮುಖದಪ್ಪ ಮಾಡಿದ ಐಕ್ಯ, ಮದುವೆ? ಯಾವ ಮದುವೆ? ಯಾರ ಮದುವೆ? ನನ್ನ ಮನಸ್ಸನ್ನು ಕೊಂದು, ನನ್ನ ಪ್ರೀತಿಯನ್ನು ಕೊಂದು ನೀನು ಕಟ್ಟುವ ತಾಳಿಗೆ ಕೊರಳನ್ನು ಒಡ್ಡುವ ಈ ನಾಟಕದ ಹೆಸರು ನನ್ನ ತಿಥಿ ಎಂದರೆ ಅವಳ ಮಾತಿಗೆ ಇವನ ಜೋರಾದ ನಗುವೇ ಉತ್ತರ. ಹೋಗಲಿ ಬಿಡು, ಆ ತಿಥಿಯನ್ನೇ ಅಚ್ಚುಕಟ್ಟಾಗಿ ಮಾಡೋಣಂತೆ. ಮೊದಲು ತಾಳಿ ಕಟ್ಟಬೇಕು ಅನ್ನೋದು ನನಗೂ ಗೊತ್ತು. ಏನೋ ನನ್ನ ಹೆಂಡತಿಗೆ ತಮಾಷೆ ಮಾಡಿ ನಗಿಸೋಣ ಅಂದುಕೊಂಡೆ, ಆದರೆ ನೀನು ಈ ರೀತಿ ಅಳ್ತಾ ಇದೆಯಲ್ಲ ಎಂದವನು ತನ್ನ ಜೇಬಿನಿಂದ ಚಿನ್ನದ ತಾಳಿಯನ್ನು ತೆಗೆದು, ಇದು ನಮ್ಮಮ್ಮನ ತಾಳಿ ಹೆಂಡತಿ ಎಂದರೆ, ಅಯ್ಯೋ ಅನಿಷ್ಟದವನೇ, ನಿಮ್ಮಮ್ಮನ ತಾಳಿಯನ್ನು ನನಗೆ ಕಟ್ತಾ ಇದೀಯಾ?
ನಿಮ್ಮಪ್ಪ ನಿಮ್ಮಮ್ಮನಿಗೆ ಕಟ್ಟಿದ ತಾಳಿ ನನಗೆ ಬೇಡ. ನಿನ್ನಂಥ ಮೆಂಟಲ್ನ ಈ ಪ್ರಪಂಚದಲ್ಲಿ ಹುಡುಕಿದರೂ ಮತ್ತೊಬ್ಬ ಸಿಗಲ್ಲ, ಕೇಡಿ ನನ್ನ ಮಗನೇ ಎಂದು ಐಕ್ಯ ಜೋರು ಮಾಡಿದರೆ ಮತ್ತೆ ಜೋರಾಗಿ ನಕ್ಕವನು, ಹಾಗೆಲ್ಲ ಮಾಡಲ್ಲ ಕಣೆ ಹೆಂಡತಿ, ಇದನ್ನು ನಮ್ಮಮ್ಮನ ಸಮಾಧಿ ಮೇಲಿಟ್ಟು ಅದರ ಸಾಕ್ಷಿಯಾಗಿ ನಿನಗೆ ಮಂಗಳಸೂತ್ರ ಕಟ್ಟುತ್ತೇನೆ ಎನ್ನುತ್ತಾ ಆ ತಾಳಿಯನ್ನು ಸಮಾಧಿಯ ಮೇಲಿಟ್ಟು ಅವಳಿಗೊಂದು ಹಾರ ಕೊಟ್ಟು ತಾನು ಅವಳಿಗೆ ಹಾರ ಹಾಕಿ ಅವಳೆದುರು ಬಾಗಿದರೆ ತುಂಬಿದ ಕಣ್ಣುಗಳಿಂದಲೇ ಅವನಿಗೂ ಹಾರ ಹಾಕುವ ಐಕ್ಯ, ಕೊನೆಯದಾಗಿ ಕೇಳ್ತೀನಿ, ನನ್ನನ್ನು ಬಿಟ್ಟು ಬಿಡು ಶೌರ್ಯ ಎಂದರೆ ತನ್ನ ಜೇಬಿನಿಂದ ಅರಿಶಿನ ದಾರದ ಮಂಗಳಸೂತ್ರವನ್ನು ತೆಗೆದು ಅವಳ ಮುಖದೆದುರಿಗೆ ಹಿಡಿಯುವ ಶೌರ್ಯ, ಮಿಸ್ ಐಕ್ಯಚಂದ್ರನಿಂದ ಮಿಸಸ್ ಐಕ್ಯ ಶೌರ್ಯ ಆದಿತ್ಯರಾಜ್ ಆಗೋಕೆ ರೆಡಿನಾ ಹೆಂಡ್ತಿ ಎಂದು ಪ್ರಶ್ನಿಸುತ್ತಾ ತನ್ನ ಎಂದಿನ ಶೈಲಿಯಂತೆ ಕೆನ್ನೆಯೊಳಗೆ ನಾಲಿಗೆ ತೂರಿಸಿ ನಗುತ್ತಾನೆ. ಕೊನೆಯ ಪ್ರಯತ್ನ ಮಾಡೋಣ ಎಂದುಕೊಂಡ ಐಕ್ಯ, ನೋಡು ಶೌರ್ಯ, ನಾನು ನಿನ್ನ ಒಳ್ಳೆಯದಕ್ಕೆ ಹೇಳ್ತಾ ಇದ್ದೀನಿ. ನಾನು ನೀನಂದುಕೊಂಡಷ್ಟು ಒಳ್ಳೆಯ ಹುಡುಗಿಯಲ್ಲ. ನಿಜ ಹೇಳಬೇಕು ಅಂದರೆ ನನ್ನ ಮನೆಯಲ್ಲೇ ನನಗೆ ಒಳ್ಳೆಯ ಹೆಸರಿಲ್ಲ. ನನ್ನ ಅಕ್ಕನಿಗೆ ನನ್ನನ್ನು ಕಂಡರಾಗದು. ನೀನು ಹೇಳುವಂತೆ ನಾನು ರೌಡಿ ಬೇಬಿ ನಿಜ. ಸಮಾಧಾನವಾಗಿ ಮಾತನಾಡುವುದು ಕಮ್ಮಿಯೇ, ನನ್ನ ಕೈ ಮಾತನಾಡುವುದೇ ಹೆಚ್ಚು. ಅಲ್ಲದೆ ನೀನು ನಿನ್ನ ಸಿನಿಮಾದ ಹೀರೋಯಿನ್ ಆಗಿ ನನ್ನನ್ನು ಆಯ್ಕೆ ಮಾಡಿ ಮದುವೆ ಆಗ್ತಾ ಇದೆಯಲ್ವಾ, ಇದು ಕೂಡ ವ್ಯರ್ಥ ಆಗುತ್ತೆ. ಯಾಕಂದರೆ ನನಗೆ ಆ್ಯಕ್ಟಿಂಗ್ ಮಾಡೋಕ್ಕೆ ಬರಲ್ಲ. ಅಲ್ಲದೆ ನನಗೆ ಸಿನಿಮಾ ಫೀಲ್ಡ್ ಎನ್ನುವುದೇ ಇಷ್ಟವಿಲ್ಲ. ಹಾಗಂತ ನಾನೇನು ಸಿನಿಮಾ ನೋಡುವುದಿಲ್ಲ ಎಂದೆಲ್ಲ ಸುಳ್ಳು ಹೇಳಲ್ಲ. ನಾನು ಕೂಡ ಸಿನಿಮಾಗಳನ್ನು ನೋಡ್ತೀನಿ. ಆದರೆ ನನಗೆ ಈ ಲವ್, ಸೆಂಟಿಮೆಂಟ್, ರೊಮ್ಯಾಂಟಿಕ್ ಕಾಮಿಡಿ ಸಿನಿಮಾಗಳೆಲ್ಲ ಇಷ್ಟ ಆಗಲ್ಲ. ಆ್ಯಕ್ಷನ್ ಸಿನಿಮಾಗಳೇ ಹೆಚ್ಚು ಇಷ್ಟ. ಅದರಲ್ಲೂ ಹೀರೋ ಹೀರೋಯಿನ್ಗಿಂತ ವಿಲನ್ಗಳು ಜಾಸ್ತಿ ಇಷ್ಟ ಆಗ್ತಾರೆ. ಹಳೆಯ ಕಾಲದ ವಜ್ರಮುನಿಯಿಂದ ಹಿಡಿದು ಈಗಿನ ಕಾಲದ ಡಾಲಿ ಧನಂಜಯ್ವರೆಗೂ ಬರೀ ವಿಲನ್ಗಳನ್ನೇ ನಾನು ಇಷ್ಟಪಡೋದು. ಅದಕ್ಕೆ ಹೇಳ್ತಾ ಇದ್ದೀನಿ, ಸಿನಿಮಾದ ಗಂಧಗಾಳಿ ಗೊತ್ತಿಲ್ಲದ ನನ್ನಂತಹ ಹೆಣ್ಣನ್ನು ನಿನ್ನ ಸಿನಿಮಾಗೆ ಹೀರೋಯಿನ್ ಮಾಡಬೇಡ. ಅದರಿಂದ ನಿನಗೆ ದುಡ್ಡು ಕೂಡ ನಷ್ಟವಾಗುತ್ತೆ. ಆದರೂ ನಿನಗೆ ನಾನೇ ಹೀರೋಯಿನ್ ಆಗಬೇಕು ಎನ್ನುವ ಹಠವಿದ್ದರೆ ಅದಕ್ಕೂ ಒಪ್ಪಿಕೊಳ್ತೀನಿ. ನೀನು ಹೇಳಿದಂತೆ ಕೇಳ್ತೀನಿ, ಆ್ಯಕ್ಟಿಂಗ್ ಮಾಡ್ತೀನಿ. ಆದರೆ ಈ ಮದುವೆ ಒಂದನ್ನು ನಿಲ್ಲಿಸಿಬಿಡು ಶೌರ್ಯ ಎಂದು ಸಾಕಷ್ಟು ಮೃದುವಾಗಿಯೇ ಮನವಿ ಮಾಡಲು ನೋಡುತ್ತಾಳೆ. ಅವಳು ಮಾತನಾಡುವವರೆಗೂ ಅವಳ ತುಟಿಯ ಮೇಲಿನ ಮಚ್ಚೆಯನ್ನೇ ನೋಡುತ್ತಿದ್ದ ಶೌರ್ಯ, ಒಂದಲ್ಲ ಒಂದು ದಿನ ಈ ಮಚ್ಚೆಯನ್ನು ಟಚ್ ಮಾಡುತ್ತೇನೆ, ಅದು ಕೂಡ ನನ್ನ ತುಟಿಗಳಿಂದ, I love it ಎಂದು ಮಾದಕವಾಗಿ ಹೇಳಿ ಅವಳ ತುಟಿಯ ಬಳಿ ಕೈ ತೆಗೆದುಕೊಂಡು ಹೋದ ಕೂಡಲೇ ರಪ್ಪನೆ ಅವನ ಕೈಗೆ ಪೆಟ್ಟು ಕೊಡುವ ಐಕ್ಯ, ನಿನ್ನ ಮುಂದೆ ಎಷ್ಟೇ ಹೇಳಿದರೂ ಕೋಣನ ಮುಂದೆ ಕಿನ್ನರಿ ಬಾರಿಸಿದಂತೆ ಬಿಡು ಕೇಡಿ ನನ್ನ ಮಗನೇ ಎಂದು ಮುಖದಪ್ಪ ಮಾಡುತ್ತಾಳೆ. ತಕ್ಷಣ ತನ್ನ ವಾಚ್ ನೋಡಿದ ಶೌರ್ಯ, ಅಯ್ಯೋ ಟೈಮ್ ಆಯಿತು ಕಣೆ ಹೆಂಡ್ತಿ, ಹಾರ ಹಾಕಿ ಆಯ್ತಲ್ಲ ಇನ್ನೇನು, ಈಗ ತಾಳಿ ಕಟ್ಟಬೇಕು ಅಲ್ವಾ ಎಂದವನು ಏನನ್ನೋ ಯೋಚಿಸಿಕೊಂಡಂತೆ ಒಂದು ನಿಮಿಷ ಇರು, ಅರಿಶಿನ ಕುಂಕುಮ ತಂದಿಲ್ಲ ಎಂದು ಮತ್ತೆ ತನ್ನ ಕಾರಿನ ಬಳಿ ಓಡುತ್ತಾನೆ.
ಈಗ ಸಮಾಧಿಯ ಕಡೆ ತಿರುಗಿದ ಐಕ್ಯ ಆ ಸಮಾಧಿಗೆ ಕೈ ಮುಗಿಯುತ್ತಾ, ಇಂತಹ ಸೈಕೋಗೆ ಜನ್ಮ ಕೊಟ್ಟ ನೀವು ಭಾಗ್ಯವಂತರು ಬಿಡಿಯಮ್ಮ. ಪುಣ್ಯ ಮಾಡಿದರೆ ನೀವು ಅದಕ್ಕೆ ಬೇಗ ಹೋಗಿಬಿಟ್ರಿ. ಇಲ್ಲವಾದರೆ ಈ ಪೀಡೆಯ ಕಾಟವನ್ನು ತಡೆಯಲಾಗುತ್ತಿರಲಿಲ್ಲ ನಿಮಗೆ. ಅದೇನು ಅಂತ ಜನ್ಮ ಕೊಟ್ಟು ಬಿಟ್ರೋ ನೋಡಿ. ನನ್ನ ಬೆನ್ನಿಗೆ ಬಿದ್ದ ಬೇತಾಳ ಆಗಿದ್ದಾನೆ ನಿಮ್ಮ ಮಗ. ಎಷ್ಟು ಹಠ ಮಾಡಿ ಮೋಸದಿಂದ ನನ್ನನ್ನು ಮದುವೆ ಆಗ್ತಾ ಇದ್ದಾನೆ ಗೊತ್ತಾ? ಆದರೆ ಒಂದಂತೂ ನಿಜ ಹೇಳ್ತೀನಿ, ಈ ನಿಮ್ಮ ಮಗ ನನ್ನನ್ನು ಮದುವೆಯಾಗಿದ್ದಕ್ಕೆ ಖಂಡಿತವಾಗಿಯೂ ಪಶ್ಚಾತ್ತಾಪ ಪಡ್ತಾನೆ. ಆ ರೀತಿ ನಾನು ಮಾಡೇ ಮಾಡ್ತೀನಿ ಎಂದು ಮಾತನಾಡುವ ಹೊತ್ತಿಗೆ, ಓಹೋ ಅತ್ತೆ ಸೊಸೆ ಇಬ್ಬರು ಮಾತಾಡ್ತಾ ಇದ್ದೀರಾ ಎಂದು ನಗುತ್ತಲೇ ಬರುತ್ತಾನೆ ಶೌರ್ಯ. ಸಮಾಧಿ ಜೊತೆ ಮಾತಾಡೋಕ್ಕೆ ನಾನೇನು ನಿನ್ನ ಹಾಗೆ ಸೈಕೋ ಅಲ್ಲ ಎಂದು ಮುಖ ಸಿಂಡರಿಸಿದ ಐಕ್ಯಳ ಎದುರಿಗೆ ತೋರು ಬೆರಳು ತೋರಿಸುವ ಶೌರ್ಯ ಬಹಳ ಗಂಭೀರವಾಗಿ, ನೋಡೆ ಹೆಂಡತಿ, ಒಂದು ವಿಷಯ ಹೇಳ್ತೀನಿ, ನಿನ್ನ ತಲೆಯಲ್ಲಿ ಸರಿಯಾಗಿ ಅಚ್ಚೊತ್ತಿಕೊಂಡು ಬಿಡು. ಇದು ನಮ್ಮಮ್ಮ, ಅರ್ಥ ಆಯ್ತಾ ಎಂದು ಸಮಾಧಿಯನ್ನು ಮುಟ್ಟಿದವನು, ಇದು ನಮ್ಮಮ್ಮ, ನೀನು ಸಹ ಅಮ್ಮ ಅಂತಲೇ ಕರಿಬೇಕು. ಅದು ಬಿಟ್ಟು ಸಮಾಧಿ ಎಂದು ನಿರ್ಜೀವ ವಸ್ತುವನ್ನು ಮಾತನಾಡಿಸುವ ಹಾಗೆ ಮಾತನಾಡಿಸಿದರೆ ನಾನು ಸುಮ್ಮನಿರುವುದಿಲ್ಲ, ನಿನ್ನ ಹೆತ್ತವರ ಜೀವ ತೆಗೆದು ಬಿಡ್ತೀನಿ ಎಂದು ಎಚ್ಚರಿಕೆ ಕೊಡ್ತಾನೆ. ಅವನ ಮಾತುಗಳು ತಣ್ಣಗೆ ಕೊರೆಯುವ ಮಂಜಿನಷ್ಟು ತಂಪಾಗಿದ್ದರೂ ಅವನ ಕಣ್ಣುಗಳಲ್ಲಿ ಇದ್ದದ್ದು ಮಾತ್ರ ಸ್ಪಷ್ಟವಾದ ಕ್ರೌರ್ಯ. ಈ ಬಾರಿ ಅವನ ಕ್ರೌರ್ಯಕ್ಕೆ ಬೆದರಿದ ಐಕ್ಯ ಅವನ ಕಣ್ಣುಗಳನ್ನೇ ನೋಡಲು, ಈ ಶೌರ್ಯನ ಕ್ರೌರ್ಯದ ಬಗ್ಗೆ ನಿನಗಿನ್ನೂ ಗೊತ್ತಿಲ್ಲ ಹೆಂಡತಿ, ಗೊತ್ತಾಗುವುದು ಸಹ ಬೇಡ ಎಂದುಕೊಳ್ತೀನಿ, ಈಗ ಬಾ ಎಂದು ಅವಳ ಕೈ ಹಿಡಿದು ಮತ್ತೆ ಅಗ್ನಿಕುಂಡದ ಬಳಿ ಕರೆದುಕೊಂಡು ಬಂದವನು, ಅಮ್ಮ ನಿನ್ನ ಸಾಕ್ಷಿಯಾಗಿ ನಾನು ಮದುವೆ ಆಗ್ತಾ ಇದ್ದೀನಿ ನೋಡು, ಈಗ ಹ್ಯಾಪಿನಾ ನೀನು? ನಿನ್ನ ಖುಷಿಗಾಗಿ ನಾನು ಏನು ಬೇಕಾದರೂ ಮಾಡ್ತೀನಿ ಎನ್ನುತ್ತಲೇ ಐಕ್ಯಳ ಕೊರಳಿಗೆ ಮಂಗಳಸೂತ್ರವನ್ನು ಕಟ್ಟುತ್ತಾನೆ. ಅವನು ಮೊದಲ ಗಂಟು ಹಾಕುವಾಗ ಒತ್ತರಿಸಿಕೊಂಡು ಬಂದ ದುಃಖವನ್ನು ಕಷ್ಟಪಟ್ಟು ತಡೆ ಹಿಡಿದ ಐಕ್ಯ ಅವನು ಮೂರನೇ ಗಂಟು ಹಾಕುವ ಹೊತ್ತಿಗೆ ಸಂಪೂರ್ಣವಾಗಿ ದುಃಖವನ್ನು ಹೊರಹಾಕುತ್ತಾ ಬಿಕ್ಕಿ ಬಿಕ್ಕಿ ಅತ್ತರೆ ಅವಳ ಅಳುವಿಗೂ ತನಗೂ ಯಾವುದೇ ಸಂಬಂಧವಿಲ್ಲ ಎನ್ನುವಂತೆ ತಾಳಿ ಕಟ್ಟಿ ಮುಗಿಸಿದವನು ಅರಿಶಿನ ಕುಂಕುಮ ತೆಗೆದುಕೊಂಡು ಅವಳ ಎರಡು ಕೆನ್ನೆಗೆ ದೊಡ್ಡದಾಗಿ ಅರಿಶಿನ ಹಚ್ಚಿ ಬೈತಲೆಗೂ ಸಹ ದೊಡ್ಡದಾಗಿ ಸಿಂಧೂರ ಬಳಿದು, ಇನ್ನೇನು ಬಾಕಿ ಆಯಿತು ಹೆಂಡತಿ ಎಂದವನು ತಾನೇ ಉತ್ತರಿಸುತ್ತಾ, ಹೂವು ಮುಡಿಸಲಿಲ್ವಲ್ಲ, ಕಾಲುಂಗುರ ತೊಡಿಸಲಿಲ್ವಲ್ಲ ಎನ್ನುತ್ತಾ ತಲೆಗೊಂದಿಷ್ಟುದ್ದ ಹೂವನ್ನು ಮುಡಿಸಿ ಅವಳೆದುರು ಕುಳಿತು ಅವಳ ಪಾದವನ್ನು ತನ್ನ ಅಂಗೈಗೆ ತೆಗೆದುಕೊಂಡು, ನೋಡೆ ಹೆಂಡತಿ, ನೀನು ಎಷ್ಟಿದ್ದೀಯಾ ಅಂತ, ನಿನ್ನ ಪೂರ್ತಿ ಪಾದ ನನ್ನ ಅಂಗೈಗೆ ಬರ್ತಾ ಇದೆ ಎಂದು ಮುದ್ದಾಗಿ ನಕ್ಕು ಅವಳ ಕಾಲ್ಬೆರಳುಗಳಿಗೆ ಕಾಲುಂಗುರವನ್ನು ಸಹ ತೊಡಿಸುತ್ತಾನೆ. ಬಳಿಕ ತಾನೇ ತನ್ನ ಶೇರ್ವಾನಿ ದುಪ್ಪಟ್ಟಕ್ಕೆ ಐಕ್ಯಳ ಲೆಹೆಂಗಾದ ದುಪ್ಪಟ್ಟವನ್ನು ಬಿಗಿದವನು, ಬಾ ಹೆಂಡ್ತಿ, ಸಪ್ತಪದಿ ತುಳಿಯೋಣ, ಇದರ ಜೊತೆ ಏನೇನೋ ವಚನ ಕೊಡಬೇಕಂತೆ, ಅದೆಲ್ಲ ನನಗೆ ಗೊತ್ತಿಲ್ಲ, ನಾನು ವಚನವನ್ನು ಸಹ ಕೊಡಲ್ಲ, ಆದರೆ ಒಮ್ಮೆ ಈ ಶೌರ್ಯ ಪ್ರಾಮಿಸ್ ಮಾಡಿದರೆ ಅದನ್ನು ಖಂಡಿತವಾಗಿಯೂ ನೆರವೇರಿಸುತ್ತಾನೆ. You know what ಹೆಂಡ್ತಿ, ಈ ಶೌರ್ಯ ಯಾವತ್ತೂ ತನ್ನ ಪ್ರಾಮಿಸನ್ನು ಬ್ರೇಕ್ ಮಾಡಲ್ಲ.
ಒಟ್ಟಿನಲ್ಲಿ ಈಗ 7 ಸುತ್ತು ಸುತ್ತಬೇಕು, ಸುತ್ತೋಣ, ಸುತ್ತಿ ನಮ್ಮ ಮದುವೆಯನ್ನು ಕಂಪ್ಲೀಟ್ ಮಾಡೋಣ ಎನ್ನುತ್ತಲೇ ಅಗ್ನಿಕುಂಡವನ್ನು ಸುತ್ತು ಹಾಕುತ್ತಾನೆ. ಐಕ್ಯಳಂತೂ ಸದ್ಯಕ್ಕೆ ಅವನು ಕೀ ಕೊಟ್ಟ ಗೊಂಬೆಯಷ್ಟೇ. ಸಪ್ತಪದಿ ಮುಗಿದ ನಂತರ ಅವಳ ಭುಜ ಬಳಸಿದವನು ಆಕಾಶಕ್ಕೆ ಕೈದೋರುತ್ತಾ, ಅರುಂಧತಿ ನಕ್ಷತ್ರ ನೋಡು ಹೆಂಡ್ತಿ ಎಂದೆಲ್ಲ ಸುಳ್ಳು ಹೇಳಲ್ಲ ನಾನು, ಅದರ ಬದಲು ನಿನ್ನ ಪಕ್ಕದಲ್ಲಿ ನಿಂತಿರುವ ಈ ಸ್ಟಾರ್ನ ನೋಡ್ಕೋ ಸಾಕು ಎನ್ನುತ್ತಾ ಅವಳನ್ನು ತನ್ನ ತಾಯಿಯ ಸಮಾಧಿಯ ಸಮೀಪ ಕರೆದುಕೊಂಡು ಹೋಗಿ, ನಮಸ್ಕಾರ ಮಾಡು ಹೆಂಡ್ತಿ, ಆಶೀರ್ವಾದ ತಗೋ, ಮದುವೆಯ ನಂತರ ಹಿರಿಯರ ಆಶೀರ್ವಾದ ಪಡೆಯಬೇಕಲ್ಲ ಎಂದು ತಾನು ಆ ಸಮಾಧಿಗೆ ತಲೆ ತಾಗಿಸಿದರೆ ಐಕ್ಯ ಕೂಡ ಆ ಸಮಾಧಿಗೆ ಕೈ ಮುಗಿದು ನಿಮ್ಮ ಮಗನಿಂದ ನನಗೆ ಬೇಗ ಬಿಡುಗಡೆ ಸಿಗಲಿ ಎನ್ನುತ್ತಾ ನಮಸ್ಕರಿಸುತ್ತಾಳೆ. ಅಲ್ಲಿಗೆ ಅವರಿಬ್ಬರು ವಿವಾಹ ಬಂಧನದಲ್ಲಿ ಬಂಧಿಸಲ್ಪಟ್ಟು ಹೊಸ ಅಧ್ಯಾಯಕ್ಕೆ ಮುನ್ನುಡಿ ಬರೆಯುತ್ತಾರೆ. ಮುಂದುವರೆಯುವುದು. ಅಂತೂ ಇಂತೂ ಮದುವೆ ಅಂತೂ ಆಯಿತು. ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಹೆಚ್ಚು ಹೆಚ್ಚು ಜನ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳೋ ಮೂಲಕ ನನ್ನ ಚಾನಲ್ಗೆ ಪ್ರೋತ್ಸಾಹ ಕೊಡಿ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.